ಹಾಯ್ ಹೆಲೋ ನಮಸ್ಕಾರ ನೀವೇನು ನೋಡ್ತಾ ಇದ್ದೀರಾ ಧರ್ಮಸ್ಥಳದ ಪಾದಯಾತ್ರಿ ಹೋಗ್ರಿಗೆ ಏಕ ನೋಡಿ ಏಕ ಎಳ್ನೀರ್ನ ಸಮೇತ ದಾನ ಮಾಡ್ತಾ ಇದಾರೆ ನೋಡ್ಗಟ್ಲೆ ಎಳ್ನೀರ್ ಕೊಡ್ತಾ ಇದ್ದಾರೆ ಸಕಲ ತೀರ್ಥಗಳಲ್ಲಿ ಮುಳುಗೋದಕ್ಕಿಂತ ಒಂದು ತುತ್ತು ಅನ್ನ ಇಟ್ಟಾಗಲೇ ಅಂತವಾಗಿದೆ ಈ ಒಂದು ಸೂತ್ರ ಅರ್ಥ ಮನುಷ್ಯನೇ ಮಹನೀಯನಾಗಿ ದೇವರಾಗಿ ಅರಣಿ ಮಂಡಲವನ್ನೆಲ್ಲ ಧರ್ಮಸ್ಥಳವನ್ನಾಗಿ ಮಾಡಬೇಕು ಕಡೂರಿಂದ ಬಂದಿದ್ದಾರೆ ಒಳ್ಳೇದಾಗ್ಲೇ ಎಲ್ಲರಿಗೂ ಹತ್ತಿ ಮಾರ್ಗವನ್ನು ತೋರಿಸ ಎಪ್ಪಜ್ವಾಲೋಡಲ್ಲ ಗುಜರಾತ್ನಲ್ಲಿ ಪಾದಯಾತ್ರೆ ಎಲ್ಲರಿಗೂ ಒಳ್ಳೇದಿ ಎಲ್ಲರಿಗೂ ಶಕ್ತಿ ಕೊಡ್ಲಿ ಭಗವಂತ ಅವ್ರಿಗೆ ನಾನು ದಾನದ ನೋಡೋದಕ್ಕೆ ಪಾದಯಾತ್ರೆ ಮಾಡಿ ಕೊಡ್ತಾ ಇಲ್ಲ ಅನ್ಕೊಂಡಿ ಒಂದ್ ಅರ್ಧ ಗಂಟೆ ಸರಿ ನೋಡಿ ಭಕ್ತಾದಿಗಳು ಜನಸಾಗರದಲ್ಲಿ ಬರ್ತಿದ್ದಾರೆ ಯಾಕಂದ್ರೆ ಅಷ್ಟು ಒಂದು ಧರ್ಮ ವರ್ಷ ಒಂದೇ ದಿನನೇ ಕೊಡೋದು ಇದಕ್ಕಿಂತ ಶಕ್ತಿ ಬೇಕಾ ಸರ್ ನಿಜವ್ ಇಲ್ಲಿಂದ ಅಲ್ಲಿ ಅರ್ಧ ಕಿಲೋಮೀಟರ್ કાપ લાડે સપોર્ટ ಧರ್ಮೋ ರಕ್ಷತಿ ರಕ್ಷಿತಃ ಈ ಒಂದು ಸೂತ್ರವನ್ನಾಗಿ ಮಾಡಬಹುದು ಏನು ಸ್ವಾಮಿ ಪರರಿಗೆ ಸಹಾಯ ಮಾಡುತ್ತ ಭಕ್ತಿ ಮಾರ್ಗವನ್ನು ತೋರಿಸುವ ಮನುಷ್ಯನೇ ದೇವರಾಗ್ತಾನೆ ದೇವಿ ಮಾನವರು ಯಾರಿದ್ದಾರೆ ಸ್ವಾಮಿ ಇವರು ಈ ಸರ್ತಿ ಒಂದ್ ನೋಡಲ್ಲ ಇನ್ನ ನಾಲ್ಕೈದು ಓಕೆ ಸರ್ ಶಕ್ತಿ ಯು